ಎಲ್ಲರಿಗೂ Nisarga Creationsನ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಕನ್ನಡ ಕಲಿಕೆ ಕ್ಲಾಸಲ್ಲಿ ಎ ಸ್ವರದಿಂದ ಬರುವಂತಹ 5 ಪದಗಳನ್ನು ಪ್ರಾಕ್ಟೀಸ್ ಮಾಡಿ ನೋಡೋಣ. ಅಂದರೆ ಇಲ್ಲಿ ಎ ಸ್ವರ ಮತ್ತು ವ್ಯಂಜನಾಕ್ಷರಗಳು, ಒತ್ತಕ್ಷರ, ಗುಣಿತಾಕ್ಷರ ಎಲ್ಲ ಸೇರಿ ಪದಗಳ ರಚನೆಯನ್ನು ಮಾಡ್ತಾ ಇರ್ತೀವಿ. ನಾವು ಅದನ್ನು ಗಮನಿಸ್ತಾ ಹೋಗೋಣ. ಫಸ್ಟು ಎ ಇಲ್ಲೇ ಇದೆ ಅಲ್ವಾ, ಇಲ್ಲೇನು ಮಾಡೋಣ, 0 ಎ 0 ಅಂತ ಎಂ ಬಾ ದೀರ್ಘ ಬಾ ತ ನ ನು, ನಾಕೊಂಬು ನು ಕೊಟ್ಟು ಇಲ್ಲಿ ನಾವು ಒತ್ತು ಕೊಡ್ತೀವಿ. ಅಂದರೆ ಎಂಬಾತನನ್ನು ಅಂತ ಒಂದು ಪದ. ನೆಕ್ಸ್ಟ್ ಎ ಇಲ್ಲಿದೆ ಅಲ್ವಾ, 0 ಎನ್ ಟಾ ಬರೆದು ಕೊಂಬು ಕಿಲಿ 2 8 ವಾ ರಾಕೆತ್ವ ರೇ ಎಂಟೂವರೆ ಅಂತ ಒಂದು ಪದ ಮಾಡ್ಕೊಳ್ಳೋಣ. ಅನಂತರ ಎ ಬರೆದಿದ್ದೀವಿ. ನೆಕ್ಸ್ಟ್ ಮಾ ದೀರ್ಘ ಮಾ, ಇದು ತಲಕಟ್ಟು, ಇದು ಎ ಮಾ ರಾಗುಡಿಸೂರಿ ಸಾಕೊಂಬು ಸು ಏಮಾರಿಸು ಅಂತ ಒಂದು ಪದ. ನೆಕ್ಸ್ಟ್ ತಾ, ತಾಗೆ ತಾವುತ್ತು ಎ ತ 0 ಇಂಗ್ ಎತ್ತಂಗ್ ಗ ಡಾಗುಡಿಸು ಡಿ ಎತ್ತಂಗಡಿ ಅಂತ. ಅನಂತರ ಎ ಬರೆದಿದ್ದೀವಿ ಆಲ್ರೆಡಿ. ಸ ಳು ಎಸಳು ಮತ್ತು ಗ ಳು ಎಸಳುಗಳು ಅಂತ ಒಂದು ಪದ ಕ್ರಿಯೇಟ್ ಮಾಡಿಕೊಂಡು ಈಗ ಇದನ್ನು ಒಂದು ಸರಿ ಈ ಕಡೆ ಬರೆಯೋಣ. ಎಂ ಎ 0 ಎಂ ಬಾ ದೀರ್ಘ ಬಾ ತ ನ ಮತ್ತು ನಾ ಬರೆದು ಕೊಂಬು ಕೊಟ್ಟು ಒತ್ತಕ್ಷರ ನಾ ಒತ್ತಕ್ಷರ ಕೊಡ್ತೀವಿ, ಎಂಬಾತನನ್ನು ಅಂತ. ಆಮೇಲೆ ಎ 0 ಟ ಕೊಂಬು ಕಿಲಿ 8 ವ ರಾಕೆತ್ವ ರೇ ಎಂಟೂವರೆ ಅಂತ. ಆಮೇಲೆ ಎ ಮ ದೀರ್ಘ ಮ ರಾಗುಡಿಸು ರಿ ಸಾಕೊಂಬು ಸು ಏಮಾರಿಸು ಅನ್ನೋ ಪದ. ಅನಂತರ ಎ ತ ತಾಗೆ ಒತ್ತಕ್ಷರ ಎತ್ತ 0 ಎತ್ತಂಗ್ ಗ ಡಾಗುಡಿಸು ಡಿ ಎತ್ತಂಗಡಿ ಅಂತ ಒಂದು ಪದ. ಆಮೇಲೆ ಎ ಸ ಳ ಕೊಂಬು ಳು, ಮತ್ತು ಗಾ ಬರೆದು ಳ ಕೊಂಬು ಳು, ಎಸಳುಗಳು ಅಂತ. ಅಂದರೆ ಪೆಟಲ್ಸ್ ಅನ್ನೋ ಮೀನಿಂಗ್ ಬರುತ್ತೆ ಇದು. ಎಂಬಾತನನ್ನು ಎಂಟೂವರೆ ಏಮಾರಿಸು ಎತ್ತಂಗಡಿ ಎಸಳುಗಳು ಅಂತ 5 ಪದ ರಚನೆ ಎ ಇಂದ ಮಾಡಿದ್ದೀವಿ. ಇದನ್ನು ನಾನು ಹೇಳಿದ ಥರನೇ ಒಂದ್ಸರಿ ಹೇಳ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಬಿಡಿ.